ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಶುಭೋದಯ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೇನೆ. ನಾನು ಆರಾಮದೇನಿ. ಬರ್ರಿ, ಇವತ್ತಿನ <clears throat> ನನ್ನ ಡೈಲಿ ವ್ಲಾಗ್ ಹೆಂಗೆ ಕಳೀತೈತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಇನ್ನು ಇಲ್ಲೇ ಒಳಗೆ ಬಂದ್ರೆ ನಾಷ್ಟ ಮಾಡತ್ತಿದ್ದೆ ರೀ ನಾನು. ನಾಷ್ಟ ಏನಪ್ಪ ಅಂತಂದ್ರೆ ಬೆಳಿಗ್ಗೆ ಬೆಳಿಗ್ಗೆನ ಬಜ್ಜಿ ಮಾಡತ್ತೇನೆ ರೀ. ಬೆಳಿಗ್ಗೆ ಬೆಳಿಗ್ಗೆ ತಿನ್ನಬಾರ್ದು ಇವನ್ನೆಲ್ಲ, ಆದರೂ ನಾನು ಮಾಡಿದೆ ರೀ. ಯಾಕಂತಂದ್ರೆ ತಿಂದಿದ್ದಿಲ್ಲ ನಾವು, ಭಾಳ ದಿವಸ ಆಗಿತ್ತು ರೀ. ಅದ್ರ ಸಂಬಂಧ ಏನು ಮಾಡೋದು ಏನು ಮಾಡೋದು ಅಂತ ನೋಡಿ ಬಜ್ಜಿ ಮಾಡ್ಬೇಕಂತೇಳಿ ಅನ್ನಿಸ್ತು. ಅದಕ್ಕೆ ಬಜ್ಜಿ ಮಾಡತ್ತೇನೆ ರೀ. ಇದಕ್ಕೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಸೋಡಾ, ಸಕ್ರೆ, ಜೀರಿಗೆ, ಸ್ವಲ್ಪ ಕರಿಬೇವು ಹಾಕೀನಿ ರೀ. ಮಸ್ತಾಗಿದ್ದು ರೀ ಬಜ್ಜಿ. ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿದೆ ರೀ, ಸ್ವಲ್ಪ ಮಾಡಿದ್ದೆ ರೀ.
ಅಯ್ಯೋ, ಬಜ್ಜಿ ಹೆಂಗಯ್ಯ ಪಾಪ? ಸೂಪರ ಬಜ್ಜಿ ತಿನ್ನತ್ತನ್ರಿ ನೋಡ್ರಿ. ನಮ್ಮ ಪಾಪು ನಿನ್ನೆ ಎಷ್ಟೊತ್ತಿಗೆ ಮಕ್ಕೊಂಡಿದ್ದಂದ್ರಿ ಅವ? 6:45ಕ್ಕೆ ಮಕ್ಕೊಂಡಿದ್ರಿ ಅವ. ರಾತ್ರಿನೂ ಎದ್ದಿಲ್ಲ. ರಾತ್ರಿ ಒಂದು ಟೈಮ್ ಎದ್ದಿದ್ರಿ ನೀರು ಕುಡಿಯಾಕ. ಎದ್ದ ನೆಕ್ಸ್ಟ್ ಯಾವಾಗ ಎದ್ದ ಅಂದ್ರಿ ಅವ, 7:57 ಆಗೈತ್ರಿ ಈಗ ಟೈಮ್. ಈಗ ಎದ್ದ ನೋಡ್ರಿ. ಎದ್ದ ಬ್ರಷ್ ಗಿಶ್ ಎಲ್ಲ ಮಾಡಿ ಹೊಟ್ಟೆ ಒಂದು ಹಸ್ತಿತ್ತಲ್ರಿ ಅವಂಗ. ನಾನು ಬಜ್ಜಿ ಮಾಡಿದ್ದೆ ರೀ, ಬಜ್ಜಿ ತಿನ್ನತ್ತಾನ ನೋಡ್ರಿ.
ಇಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡೇನಿ ರೀ, ಬಾಂಡೆ ಅದು ಎಲ್ಲ ತೊಳ್ಕೊಂಡೇನಿ, ಗ್ಯಾಸಿನ ಕಟ್ಟಿನೂ ಒರೆಸ್ಕೊಂಡೇನಿ ರೀ.
ಫ್ರೆಂಡ್ಸ್, ಈಗ ಜಳಕ ಆಗೈತಿ, ಆಮೇಲೆ ಪೂಜೆನೂ ಆತ್ರಿ. ಮನೆಗೆ ಹೋಗ್ಬೇಕಾ, ಒಂದೆರಡು ಬ್ಲೌಸ್ ಅದಾವ್ರಿ ಹೊಲಿವು. ಹಿಂಗಾಗಿ ಮನೆಗೆ ಹೋಗೋದೈತಿ. ಮನೆಗೆ ಅಂದ್ರೆ ಅವನಾರ ಮನೆಗೆ. ಅಲ್ಲೇ ಮಿಷನ್ ಇಟ್ಟೇವಲ್ರಿ ನಾವು, ಇಲ್ಲಿ ಮಿಷನ್ ತಂದಿಲ್ರಿ ನಾ, ಅಲ್ಲೇ ಮಿಷನ್ ಐತಿ. ಏನೋ ಹೊಲಿಯೋದಿದ್ರು ಅಲ್ಲೇ ಹೋಗಿ ಹೊಲಿತೇನೆ ರೀ ನಾನು. ಈಗ ಟೈಮ್ ಎಷ್ಟಾಗಿದೆ ಅಂದ್ರೆ 11 ಗಂಟೆ ಆಗೈತೆ ರೀ. ಗುರುವಾರ ಮತ್ತು ರವಿವಾರ ದೀಪ ಹಚ್ಚಕ್ಕೆ ಹೋಗ್ಬೇಕ್ರಿ ನಾನು. ಅಲ್ಲಿ ಗುಡಿ ಐತಿ, ಮೈಲಾರಜ್ಜನ ಗುಡಿ ಐತ್ರಿ. ಹಿಂಗಾಗಿ ಅದ್ರ ಸಂಬಂಧನೂ ನಾ ಅವನಾರ ಮನೆಗೆ ಹೋಗ್ಬೇಕು. ಮತ್ತು ಬ್ಲೌಸ್ ಹೊಲಿಯೂ ಅದಾವು, ಅದಕ್ಕಾಗಿ ಅವನಾರ ಮನೆಗೆ ಹೋಗ್ಕೇನ್ರಿ. ಏನಪ್ಪ ಅಂತಂದ್ರೆ ನನ್ನ ಟೈಮಿಗೆ ನಾ ಮನೆಗೆ ಹೋಗ್ಬೇಕಾದ್ರೂ ಒಂದು ಗಾಡಿ ಸಿಗೋಂಗಿಲ್ಲ, ಒಂದು ಬಸ್ ಸಿಗೋದಿಲ್ಲ ರೀ. ನೋಡೋಣ ಬರ್ರಿ, ಏನಾರ ಸಿಕ್ಕರೆ ಹೋಗ್ತೇವೆ, ಇಲ್ಲಾಂದ್ರೆ ನಡ್ಕೊತ ಹೋಗ್ಬೇಕ್ರಿ ನಾವು. ಇವತ್ತಿನ ಪೂಜೆ ಈ ರೀತಿ ಇತ್ರಿ ನಂದು.
ಇನ್ನು ಮನೆಗೆ ಹೋಗ್ಬೇಕು ಅನ್ನತ್ತಿದ್ನಲ್ರಿ, ಮನೆಗೆ ಹೊಂಟಿದ್ವಿ ರೀ ನಾವು. ನಡ್ಕೊತನ ಹೊಂಟಿದ್ವಿ, ಗಾಡಿ ಅಂತೂ ಬರಲೇ ಇಲ್ಲ, ನಡ್ಕೊತನ ಹೊಂಟಿದ್ವಿ ರೀ. ಮುಂದೆ ಬರೋದೇನು ಕೋಳಿನ ಏನು ಅನ್ಕೊಂತನ ಬರತ್ತೀರಿ ಕೋಳಿನ ಮಾಡಿ. ಅಲ್ಲಿ ನೋಡಿದ್ರೆ ನವಿಲ್ ರೀ, ವಾವ್ ಎಷ್ಟು ಚಂದ ಐತಲ್ರಿ, ಮಸ್ತ್ ಇತ್ತು ರೀ ನೋಡ್ರಿ. ಅಲ್ಲಿ ಅದು ರೋಡ್ ಒಳಗೆ ಬಂದೈತ್ರಿ. ಅಂದ್ರೆ ನವಿಲು ಹೊಲ ಬಲ ಬಿಟ್ಟು ರೋಡಿಗೆ ಯಾಕೆ ಬರ್ತಾವ, ಹೌದಿಲ್ರಿ? ಅದು ಇದು ಬಂದೈತ್ರಿ. ಹಿಂಗಾಗಿ ನನಗೂ ನಂಬಕ್ಕಾಗಲಿಲ್ಲ. ಮುಂದೆ ಬರೋದಕ್ಕೆ ಅಂದ್ರೆ ಗೊತ್ತಾತ್ರಿ ನವಿಲ ಇದು ಅನ್ನೋದು. ನೋಡ್ರಿ ಎಷ್ಟು ಮಸ್ತ್ ಐತಿ. ಅದು ವಿಡಿಯೋ ಮಾಡ್ಬೇಕಂತಂದು ನಾ ಹಿಂದಿಂದ ಹೊಂಟೆ ರೀ. ಅದು ಓಡಾಕತ್ತೈತ್ರಿ, ಅದು ಹೆದರ್ತಿ ಏನು ಮಾಡ್ತಾ ಗೊತ್ತಿಲ್ಲ ರೀ. ಹೊಂಟ್ರಿ ಅದು ನವಿಲ. ಮಸ್ತ್ ಐತಲ್ರಿ ನವಿಲ. ರೋಡ್ ಒಳಗೆ ಫಸ್ಟ್ ಟೈಮ್ ರೀ ಇದು ಬಂದಿದ್ದು ಹಿಂಗೆ. ಎಷ್ಟು ಚಂದ ಹೊಂಟೈತೆ ನೋಡ್ರಿ ಅದು. ಗರಿ ಇದ್ದಿದ್ದ ನವಿಲಿಗೆ ನವಿಲು ಆಗ್ಬೇಕಿತ್ತು ರೀ, ಇನ್ನೂ ಮಸ್ತ್ ಕಾಣಿಸ್ತಿತ್ತು.
ಅಲ್ಲಿ ಬರಾದೈತಲ್ರಿ ನಮ್ಮ ಮನೆಯವ್ರದ್ದು ನೋಡ್ರಿ ಅದು ಗಾಡಿ.
ಇನ್ನು ಏನಪ್ಪ ಅಂದ್ರೆ ನನಗೆ ಸ್ವಲ್ಪ ಆರಾಮಿಲ್ಲಂಗೆ ಆಗಿತ್ತು ರೀ. ನನಗೆ ಸ್ವಲ್ಪ ಹೊಟ್ಟೆ ನೋವು ಇತ್ತು, ಆಮ್ಯಾಗ ನೆಗಡಿನೂ ಬಂದಿತ್ತು ರೀ. ಹೀಗಾಗಿ ನಾವು ಅಲ್ಲೇ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರಾತಂತ ಹೋದೆ ರೀ ನಾನು. ಫುಲ್ ರಶ್ ಇತ್ತು ರೀ, ಭಾಳ ಅಂದ್ರೆ ಭಾಳ ಗದ್ಲಿತ್ತು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾಕಂದ್ರೆ ನೆಗಡಿ ಕಸಾರ್ಕಿ ಇದ್ರೆ ಲಘೂನ ಕಡಿಮೆ ಆಗ್ತೈತೆ ರೀ ಅಲ್ಲಿ ಕೊಡೋ ಟ್ಯಾಬ್ಲೆಟಿಗೆ. ಹಾಗಾಗಿ ಅಲ್ಲೇ ಹೋದೆ ರೀ ನಾನು. ಭಾಳ ಅಂದ್ರೆ ಭಾಳ ಗದ್ಲಿತ್ತು ನೋಡಿರಿ ಅಲ್ಲಿ. ಅದ್ರಾಗ ಅಲ್ಲಿಂದ ಮನೆಯಿಂದನೂ <coughs> ನಡ್ಕೊತ ಬಂದೆ ಅಲ್ರಿ ನಾನು. ಭಾಳ ಅಂದ್ರೆ ಭಾಳ ಸುಸ್ತಾಗತ್ತಿತ್ತು ರೀ, ಕಾಲದು ಎಲ್ಲ ಭಾಳ ನೋವಾತಿದ್ವು. ಕುಂತು ನಿಂತು ಪಾಳೆ ಅಂತೂ ಅಷ್ಟಿತ್ತು ರೀ. ಪಾಳೆಗೆ ನಿಂತು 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 ಅಂತೂ ಇಂತೂ ತೋರಿಸ್ಕೊಂಡೆ ರೀ ನಾನು. ತೋರಿಸ್ಕೊಳಕ್ಕೆ ಸ್ವಲ್ಪ ಒಂದು 10 ಮಂದಿ ದಾಟಿತ್ತು ರೀ ಪಾಳೆ. ಇನ್ನು ಟ್ಯಾಬ್ಲೆಟ್ ತೊಗೊಳಕ್ಕೆ ನೋಡಿರಿ ಇಲ್ಲಿ ಇದು ಕಟ್ ನಿಂತು ಇನ್ನು ಮನೆ ಕಡೆ ಬಂದ್ವಿ ರೀ ನಾವು. ಮನೆಗೆ ಬಂದು ದೇವ್ರಿಗೆ ಹೋಗಿ ದೀಪ ಅದು ಹಚ್ಚಿ ಬಂದೆ ರೀ ನಾನು. ಮನೆಗೆ ಬರ್ಗೊಡ್ದಂದ್ರೆ ಜ್ವರ ಭಾಳ ಬಂದಿದ್ದು ರೀ ನನಗೆ. ಹೀಗಾಗಿ ಅವ್ರು ಕೊಟ್ಟ ಗುಳ್ಗೆ ತೊಗೊಂಡು ಮಲ್ಕೊಂಡ್ಬಿಟ್ಟಿದ್ದೆ ರೀ. ಹಣಿ ಮ್ಯಾಗ ಹಳದಿ ಹಳದಿ ಏನಂತ ತಿಳ್ಕೊತಿರ್ಬೋದು, ಅದು ಭಂಡಾರ ಐತ್ರಿ. ಭಂಡಾರ ಹಚ್ಕೊಂಡು ಗುಳ್ಗೆ ಅದು ತೊಗೊಂಡು ಮಕ್ಕೊಂಬಿಟ್ಟೆ ರೀ ನಾನು. ಭಾಳ ಕೆಟ್ಟ ಜ್ವರ ಬಂದಿದ್ದು, ಆಮ್ಯಾಗ ನಡ್ಕೊತನ ಬಂದಿತ್ತಲ್ರಿ, ಭಾಳ ಸುಸ್ತಾಗತ್ತಿತ್ತು ನನಗೆ. ಮಲ್ಕೊಂಡು ಹೇಳ್ಗೊಡ್ದ ಅಂತಂದ್ರೆ ಇಲ್ಲಿ ನೋಡ್ರಿ, ಇದು ಮಳೆ ಜೋರು ಅಂದ್ರೆ ಜೋರು ಬಂತು. ಭಾಳ ಕೆಟ್ಟ ಬಂದಿತ್ತು ರೀ ಮಳೆ. ನಮ್ಮ ಅಕ್ಕ ಕೆಲಸ ಮಾಡಕತ್ತಿದ್ಲು, ಆಕೆ ಮಳೆ ಬರೋದಕ್ಕಾಗಿ ಮತ್ತೆ ಹೊರಗೆ ಬಂದ್ರಿ. ಬಾಂಡೆ ಬುಟ್ಟಿನೂ ಅಲ್ಲೇ ಐತಿ. ಮಳೆಗೆ ನಾವು ಹಿಂಗೆ ಬುಟ್ಟಿ ಅದು ಇಟ್ಟಿರ್ತೇವೆ ರೀ ಕೆಳಗೆ. ಇದು ಅಲ್ಲಿ ಅವನಾರ ಮನೆ ಹಿತ್ತಲ್ರಿ ಇದು. ಬುಟ್ಟಿ ಅದು ಇಟ್ಟಿವಿ. ಇನ್ನು ಮಕ್ಕಳು ಆಟ ಆಡಕತ್ತಿದ್ರು ಇಲ್ಲಿ. ಮಳೆ ಎಷ್ಟು ಪೂರ 1-2 ಗಂಟೆ ಭಾಳ ಮಸ್ತ್ ಕಟ್ಟಿತ್ರಿ. ಇದು ನಮ್ಮ ಪಾಪುನ ಫೋನ್ ನೋಡ್ರಿ. ನಾವೇನಾದರೂ ಅಂದ್ರೆ ಆ ಮೊಬೈಲ್ ತೊಗೊಂಡು ಆ ಫೋನ್ ತೊಗೊಂಡು ಫೋನ್ ಮಾಡಿ ಹೇಳ್ತಿರ್ತಾನೆ ರೀ ಅವ. ನೋಡ್ರಿ ಇಲ್ಲಿ ನೀರು ಹರಿಯಾತತಿ, ಅಷ್ಟು ಮಳೆ ಬಂತ್ರಿ. ನನಗಂತೂ ಈ ಮಳೆ ಬರೋದಕ್ಕೆ ಥಂಡಿಗೆ ಜ್ವರ ಬಂದಿದ್ದಕ್ಕೆ ಇನ್ನೂ ಫುಲ್ ಥಂಡಿ ಹತ್ತಾತ್ ಬಿಟ್ಟೈತ್ರಿ ನನಗೆ. ಫುಲ್ ಪ್ಯಾಕ್ ಆಗಿದ್ದೆ. ಇನ್ನು ಪಾಪುದು ಆಟ ಆಡ್ಕೊಂತ ಕುಂತಿದ್ರು. ಏನರ ಓದ್ರಿ, ABCD ಓದ್ರಿ, 1 2 3 ಓದ್ರಿ ಅಂದ್ರೆ ನಮ್ಮ ಪಾಪು ನಂಗೆ ನಿದ್ದೆ ಬರತೈತಿ, ಅದಾಗತೈತಿ, ಇದಾಗತೈತಿ ಅಂತಂದ್ರೆ. ನಮ್ಮ ಮನೆಯವರು ಅಲ್ಲೇ ಬಂದ್ರೆ ಸ್ವಲ್ಪ ಹೊತ್ತು ಅಲ್ಲೇ ಕುಂತು ಊಟ ಗೀಟ ಮಾಡಿ ಮಳೆ ಅದು ನಿಂತಿಂದ ನಾವು ಮನೆ ಕಡೆ ಬಂದ್ರಿ. ಇವತ್ತಿನ ಡೈಲಿ ರುಟೀನ್ ಈ ಥರ ಇತ್ತು. ಇಷ್ಟ ಆದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.